ಇಂದು ಪಾವಗಡ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಅಕ್ಟೋಬರ್ ಹದಿನೇಳರಂದು ನಡೆಯಲಿರುವ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ವೇಳೆ ಜಯಂತಿ ಆಚರಣೆ ಕುರಿತಾಗಿ ಸಂಘ ಸಂಸ್ಥೆಗಳ ಮುಖಂಡರುಗಳು ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಾಲ್ಮೀಕಿ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ತಾಲೂಕು ಕಚೇರಿಯಲ್ಲಿ ವಾಲ್ಮೀಕಿ ಜಯಂತಿ ಆಚರಿಸುವ ಕುರಿತಾಗಿ ತಹಶೀಲ್ದಾರ್ ವರದರಾಜು ಅವರು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಜಾಗೃತಿ ವೇದಿಕೆ ಅಧ್ಯಕ್ಷ ಲೋಕೇಶ್ ಪಾಳ್ಯಗಾರ್, ಮುಖಂಡರಾದ ನಾಗರಾಜು, ಈರಣ್ಣ, ಹನುಮಂತರಾಯಪ್ಪ, ನರಸಿಂಹಕೃಷ್ಣ ಇನ್ನೂ ಹಲವರು ವಾಲ್ಮೀಕಿ ಸಮುದಾಯ ಭವನದ ಅಸುರಕ್ಷತೆ ಕುರಿತಾಗಿ ಅಧಿಕಾರಿಗಳ ಗಮನಕ್ಕೆ ತಂದರು. ಚಳ್ಳಕೆರೆ ವೃತ್ತ ಇಲ್ಲ ಎಸ್ಎಸ್ಸಿ ಸಮುದಾಯ ಭವನದ ಮುಂಭಾಗದಲ್ಲಿ ಮದಕರಿ ನಾಯಕ ವೃತ್ತ ಅಂತ ಹೆಸರಿಡಬೇಕು ಅಂತ ಮನವಿ ಕೂಡ ಈ ಸಂದರ್ಭದಲ್ಲಿ ಮಾಡಿದ್ರು. ಈ ವೇಳೆ ಇಒ ಜಾನಕಿರಾಮ್, ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿ ಯಮುನಾ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೆ ವಾಲ್ಮೀಕಿ ಸಂಘದ ಪದಾಧಿಕಾರಿಗಳು, ದಲಿತ ಪರ ಸಂಘಟನೆಯ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಏಷ್ಯಾ ವಾಲ್ಮೀಕಿ ಸಮುದಾಯ ಭವನ ಅರವತ್ತು ಲಕ್ಷ, ನಮ್ಮ ಪಾವಗಡ ವಾಲ್ಮೀಕಿ ಸಮುದಾಯ ಭವನದ ಹೆಚ್ಚುವರಿ ಒಂದು ಕೋಟಿ, ಎರಡೂ ಒಂದೇ ಓ ಎಂ. ಮಧುಗಿರಿ ಮಿಡಿಗೇಶಿ ವಾಲ್ಮೀಕಿ ಸಮುದಾಯ ಭವನದ ದುಡ್ಡು ರಿಲೀಸ್ ಆಗ್ತದೆ, ಪಾವಗಡದ್ದು ಬಿಡುಗಡೆ ಆಗಲ್ಲ ಅಂದ್ರೆ ಈಗ ಯಾರನ್ನ ಕೇಳ್ಬೇಕು ನಾವು?
ನಾನು ಏಜೆನ್ಸಿ ಅವ್ರಿಗೆ ಹೇಳಿದ್ದೀನಿ, ಏಜೆನ್ಸಿ ಅವ್ರು ಕೆ ಆರ್ ಡಿ ಎಲ್ ಅವ್ರಿಗೆ ಹೇಳಿದ್ದೀನಿ, ನಿಮ್ಮ ಕೆಲಸ ಹೋಗಿ
ಯಾರ ಹೊಣೆ ಇದಕ್ಕೆ? ಅಧಿಕಾರಿಗಳು ಕೇಳ್ಬೇಕಾ? ಅಲ್ಲ ಮೇಡಮ್, ಅದು ಕೆ ಆರ್ ಡಿ ಎಲ್ಲೇ, ಪಾವಗಡದನ್ನು ಕೆ ಆರ್ ಡಿ ಎಲ್ಲೇ, ಎರಡು
ಬಾಯಿ ಮಾತಾಡೋದಲ್ಲ, ಲೆಟರ್ ಪ್ರೊಸೀಡಿಂಗ್ಸ್ ಮಾಡಿದ್ದೀರಾ, ದುಡ್ಡು
ಲೆಟರ್ ಪ್ರೊಸೆಸಿಂಗ್ ಮಾಡ್ತಾರೆ.
ಸರ್
ನೆಕ್ಸ್ಟ್ ಫಾಲೋಅಪ್ ಯಾರು ಅದಕ್ಕೆ?
ಎಸ್ಟಿಮೇಟ್
ಮಧುಗಿರಿದ್ ಹೆಂಗ್ ರಿಲೀಸ್ ಆಯ್ತು ಅರವತ್ತು ಲಕ್ಷ ರೂಪಾಯಿ? ಮಿಡಿಗೇಶಿದು ಒಂದೇ ಓ ಎಂ ಎ, ಒಂದೇ ಓ ಎಂ ಎ, ಎರಡು ಒಂದರಲ್ಲೇ ಇರೋದು ಒಂದೇ ಓ ಎಂ ಎ.
ಎಸ್ಟಿಮೇಟು ಕೆ ಆರ್ ಡಿ L
ಪಾವಗಡದ್ದು ಮಿಡಿಗೇಶಿದ್ ಒಂದೇ ಓ ಎಂ ಎ.
ಒಂದೇ ವೈ ಕೆ ಆರ್ ಡಿ ಎಲ್ನವರಿಂದ.
ಮಿಡಿಗೇಶಿದ್ ದುಡ್ಡು ರಿಲೀಸ್ ಆಗ್ತದೆ, ನಮ್ಮ ಪಾವಗಡದ ದುಡ್ಡು ರಿಲೀಸ್ ಆಗಲ್ಲ ಅಂದ್ರೆ ಯಾರಿಗೆ ಹೊಣೆ?
ಹಾಂ, ಹೌದು ಸರ್, ಕೆ ಆರ್.
ಇತ್ತೀಚಿನ ದಿನಗಳಲ್ಲಿ ಏನು ತಾಲೂಕು ಮಟ್ಟದಿಂದ ನಡೀತಕ್ಕಂಥ ಕಾರ್ಯಕ್ರಮಗಳು ಅಥವಾ ಸರ್ಕಾರಿ ಕಾರ್ಯಕ್ರಮಗಳು ವಿಶೇಷವಾಗಿ ಮೊದಲಿಂದ ನಡ್ಕೊಂಡು ಬಂದಿದೆ. ಎಲ್ಲ ಸಂಘ ಸಂಸ್ಥೆಯವರೆಗೂ ವಿಚಾರವನ್ನು ಮುಟ್ಟಿಸಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಾನು ಮೊದಲೇ ಬ ಒಂದೆರಡು ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿದ್ದೀನಿ, ಆದರೂ ಮತ್ತೆ ಪ್ರಸ್ತಾಪ ಮಾಡೋ ಥರ ಆಡಳಿತ ಮಾಡಿಕೊಂಡಿದೆ. ಏನು ಮಾಡ್ತೀರಿ, ವಾಲ್ಮೀಕಿ ಜಯಂತಿ ಅಂತ ಮಾಡಿದರೆ ಬರೀ ನಾಯಕ ಸಮುದಾಯ ಕರೆಯೋದು, ಕನಕ ಜಯಂತಿ ಅಂದರೆ ಬರೀ ಕುರುಬರನ್ನು ಕರೆಯೋದು, ಅಂಬೇಡ್ಕರ್ ಜಯಂತಿ ಅಂದರೆ ಬರೀ ವರಿಮಾದಿಗರನ್ನು ಕರೆಯೋದು, ಈ ಒಂದು ವ್ಯವಸ್ಥೆ ತಾಲೂಕು ಆಡಳಿತದಿಂದ ಆಗ್ತಾ ಇದೆ. ಈಗ ಬರ್ತಾ ಬರ್ತಾ ಏನಾಗ್ತಿದೆ, ಯಾರಿಗೂ ಸರಿಯಾದ ಇಂಟಿಮೇಷನ್ನೇ ಮಾಡ್ತಾ ಇಲ್ಲ. ಸೊ ದಯಮಾಡಿ ಅಧಿಕಾರಿಗಳು ಮೊದಲು, ಯಾಕಂದ್ರೆ ನಿಮ್ಮಿಂದಲೇ ಉದ್ಭವ ಆಗಬಾರ್ದು. ಇಲ್ಲೇನಾಗಿದೆ, ಸಾಕಷ್ಟು ನೋಡಿದ್ರಿ ಜಾತಿ ಸಂಘರ್ಷಗಳು. ಈ ಈ ರೀತಿ ಸೇರಿಸಿ ಎಲ್ಲ ಮಾಡ್ಕೊಂಡು ಹೋಗೋದ್ರಿಂದ ಅಷ್ಟೋ ಇಷ್ಟನೋ ಅಧಿಕಾರಿಗಳಾಗಿ ತಾವೇನೆ ಕಡಿಮೆ ಮಾಡ್ಕೊಂಡು ಬರ್ಬೋದು. ಈ ರೀತಿ ಮಾಡ್ಕೊಂಡು ಹೋದಾಗ ಎಲ್ಲೋ ಒಂದು ಕಡೆ ಬಿಗಿನು ವಾತಾವರಣ ಸೃಷ್ಟಿಯಾಗಿ ಪದೇ ಪದೇ ಆ ಥರದ ಬಿ ಕೆ ಹಳ್ಳಿ ಅಂತ ಘಟನೆಗಳಿಗೆ ಕಾರಣ ಆಗುತ್ತೆ. ಸೊ ದಯಮಾಡಿ ಎಲ್ಲ ಸಮುದಾಯದ ಮುಖಂಡರನ್ನ, ಸಂಘ ಸಂಸ್ಥೆಯವರನ್ನ, ಕೆಲವು ಬುದ್ಧಿಜೀವಿಗಳನ್ನ ಕರೆಸಿ ಸರ್ಕಾರಿ ಕಾರ್ಯಕ್ರಮಗಳನ್ನು ನಡೆಸ್ತಕ್ಕಂಥ ಒಂದು ವ್ಯವಸ್ಥೆನ ತಾಲೂಕು ದಂಡಾಧಿಕಾರಿಗಳು ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ.
ಸಿಗುವಂತ ಸೌಲಭ್ಯಗಳಾಗಿರ್ಬೋದು. ಇದರಲ್ಲಿ ಲಾಸ್ಟ್ ಇಯರ್ ಅಲ್ಲಿ ಡಿಸ್ಕಷನ್ ಬಂದಿರೋ ಮುಖ್ಯ ಸಬ್ಜೆಕ್ಟ್ಗಳಲ್ಲಿ ಲಾಸ್ಟ್ ಇಯರ್ ಇಂದ ಈ ವರ್ಷಕ್ಕೆ ಏನ್ ಇಂಪ್ರೂವ್ಮೆಂಟ್ಸ್ ಆಗಿದಾವೆ, ಏನ್ ಸ್ಟೆಪ್ಸ್ ತಗೊಂಡಿದ್ದಾರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್.
ಮೂರು ನಾಲ್ಕು ಹೇಳಿದ್ರೆ ಮುಂದೆ ಇವತ್ತು ಏನಾಗುತ್ತೆ ಅನ್ನೋದನ್ನ.
ಪೂರ್ವ ಸಭೆ ಚರ್ಚೆ ಮಾಡಿದ ಕೆಲವು ಸಮಸ್ಯೆಗಳನ್ನು ತಾವು ಹೇಳಿದಿರಾ, ಅದ್ರ ಬಗ್ಗೆ ಎಲ್ಲ ತಮ್ಮ ತಮ್ಮ ಮುಖಂಡರುಗಳೆಲ್ಲ ಚರ್ಚೆ ಮಾಡಿದಿರಾ. ಚರ್ಚೆ ಮಾಡಿದ ನಂತರ ಈಗ ಜಯಂತಿ ಬಗ್ಗೆ ಏನ್ ಮಾಡೋದು ಅಂತೇಳಿ ಮುಂದೆ ಮುಂದೆ ಮುಂದಕ್ಕೆ ಹೋಗೋಣ ಅಂತ ನನ್ನ ಅಭಿಪ್ರಾಯ. ಅದ್ರ ಪ್ರಕಾರ ನಾವು ಲಾಸ್ಟ್ ಇಯರ್ ಏನ್ ಮಾಡಿದ್ವಿ ಅಂದ್ರೆ, ಅವಾಗ ತಮ್ಗೆಲ್ಲರೂ ಹೇಳಿದೀನಿ, ಫಸ್ಟ್ ಬೆಳಗ್ಗೆಯಲ್ಲಿ ವಾಲ್ಮೀಕಿ ದೇವಸ್ಥಾನ ಹತ್ರ ಹೋಗಿ ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಬರ್ತಾರೆ, ಜೊತೆಗೆ ತಮ್ಮ ಎಲ್ಲ ಮುಖಂಡರು ಸಹ ಅಲ್ಲಿ ಬರ್ತಾರೆ. ಅಲ್ಲಿ ಬಂದು ಅಲ್ಲಿ ಪೂಜೆ ಮುಗಿಸ್ಕೊಂಡು ಆನಂತರ ನಾವು ತಾಲೂಕು ಕಚೇರಿಗೆ ಬಂದ ನಂತರ ತಾಲೂಕು ಕಚೇರಿಯಲ್ಲಿ ನಾವು ನಾವಿಲ್ಲಿ ಜಯಂತಿಯನ್ನು ಎಲ್ಲ ವ್ಯವಸ್ಥೆ ಮಾಡಿರ್ತೀವಿ. ತಾವೆಲ್ಲರೂ ಸಹ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಈ ಮೂಲಕ ಕೋರ್ಕೊಳ್ತೀನಿ.